ಹಲೋ ಸ್ನೇಹಿತರೆ, ಹೊಸ ವರ್ಷದ ಮೊದಲ ವಾರವೇ ರಾಜ್ಯದ ಜನತೆಗೆ ಸರ್ಕಾರ ಶಾಕಿಂಗ್ ನ್ಯೂಸ್ ಕೊಟ್ಟಿದೆ. ಏನಪ್ಪ ಅಂತ ಹೇಳಿದರೆ, ಬಸ್ ಪ್ರಯಾಣ ದರ 15%ರಷ್ಟು ಹೆಚ್ಚಳ ಮಾಡುವ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. 4 ಸಾರಿಗೆ ನಿಗಮಗಳ ಪ್ರಯಾಣ ದರವನ್ನು ಏರಿಸಲಾಗಿದೆ. ಹಾಗಾದರೆ ಯಾವಾಗಿನಿಂದ ಜಾರಿ ಅಂತ ನೋಡೋದಾದರೆ, ಸಚಿವ ಸಂಪುಟ ಸಭೆಯ ಬಳಿಕ ಕಾನೂನು ಸಚಿವರಾದಂತಹ HK ಪಾಟೀಲ್ರವರು ಬಸ್ ಟಿಕೆಟ್ ದರ ಹೆಚ್ಚಳದ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ. ಬಸ್ ಟಿಕೆಟ್ ದರದ ಹೆಚ್ಚಳ ಜನವರಿ 5ನೇ ತಾರೀಕಿನಿಂದ ಜಾರಿಗೆ ತರಲಾಗುತ್ತದೆ ಅಂತ ಅವರು ತಿಳಿಸಿದ್ದಾರೆ. ಬಸ್ ದರಗಳು ಎಷ್ಟೆಷ್ಟು ಅಂತ ನೋಡೋದಾದರೆ, ನೀವು ಇದುವರೆಗೂ 100 ರೂಪಾಯಿ ಕೊಟ್ಟು ಪ್ರಯಾಣ ಮಾಡ್ತಾ ಇದ್ದರೆ ಇನ್ನು ಮುಂದಕ್ಕೆ 15 ರೂಪಾಯಿಯನ್ನು ಎಕ್ಸ್ಟ್ರಾ ಪಾವತಿ ಮಾಡಬೇಕಾಗುತ್ತೆ. ಅಂದರೆ 115 ರೂಪಾಯಿಯನ್ನು ಪಾವತಿ ಮಾಡಬೇಕಾಗುತ್ತೆ. ಅದೇ ರೀತಿ ನೀವು ಇಲ್ಲಿಯವರೆಗೂ 200 ರು ಕೊಟ್ಟು ಪ್ರಯಾಣಿಸುತ್ತಿದ್ದರೆ ಇನ್ನು ಮುಂದಕ್ಕೆ 30 ರು ಎಕ್ಸ್ಟ್ರಾ ಕೊಡಬೇಕಾಗುತ್ತೆ. ಅಂದರೆ 230 ರೂಪಾಯಿಯನ್ನು ಕೊಟ್ಟು ಪ್ರಯಾಣಿಸಬೇಕಾಗುತ್ತೆ. ಇನ್ನು ಬಸ್ ಪ್ರಯಾಣ ದರವನ್ನು ಏರಿಕೆ ಮಾಡಿರ್ತಕ್ಕಂತಹ ವಿಚಾರವನ್ನು ವಿರೋಧ ಪಕ್ಷದವರು ಖಂಡಿಸಿದ್ದಾರೆ. ಗಂಡಸರ ಬಳಿ ಹಣವನ್ನು ಕಿತ್ತು ಅದೇ ಹಣವನ್ನು ಮತ್ತೊಂದು ರೂಪದಲ್ಲಿ ಮಹಿಳೆಯರಿಗೆ ನೀಡ್ತಾ ಇದ್ದಾರೆ ಅಂತ ಹೇಳಿ, ಮಹಿಳೆಯರಿಗೆ ಉಚಿತ, ಪುರುಷರಿಗೆ ಅದರ ಹೊರೆ ಖಚಿತ ಎಂದು ವಿರೋಧ ಪಕ್ಷದ ನಾಯಕರು ಟಾಂಗ್ ಕೊಟ್ಟಿದ್ದಾರೆ. ದಿನವೂ ಹಣ ಕೊಟ್ಟು ಬಸ್ನಲ್ಲಿ ಪ್ರಯಾಣಿಸುವವರು ಎಲ್ರಿಗೂ ಕೂಡ ಇದೊಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದಾಗಿದೆ.